ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಇಂದು ನಾವು ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಒಂದು ಹದೀಸನ್ನು ಡೀಟೇಲ್ಡ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಮನ್ ಹಾಫದ ಅಲ ಸಲವಾತಿ ಅಕ್ರಮಹುಲ್ಲಾಹು ತಾಲಾ ಬಿ ಖಮ್ಸಿ ಖಿಸಾಲಿನ್. ನಮಾಜನ್ನು ನಿರಂತರವಾಗಿ ನಿರ್ವಹಿಸುವವನಿಗೆ ಅಲ್ಲಾಹನು ಐದು ರೀತಿಯ ಉಡುಗೊರೆಯನ್ನು ನೀಡುತ್ತಾನೆ, ಐದು ರೀತಿಯ ಅನುಗ್ರಹ ಅವನ ಮೇಲೆ ಮಾಡುತ್ತಾನೆ. ಯರಫ ಅನ್ಹು ದೈಕಲ್ ಐಶ್, ಅದರಲ್ಲಿ ಮೊಟ್ಟ ಮೊದಲದಾಗಿ ಅವನ ಜೀವನಾಂಶದಲ್ಲಿ ಬರಕತ್ ನೀಡುತ್ತಾನೆ. ವಅದಾಬಲ್ ಕಬ್ರ್, ಹಾಗೂ ಅವನ ಅದಾಬೆ ಕಬರನ್ನು ರದ್ದುಗೊಳಿಸುತ್ತಾನೆ. ವಯುಅತೀಹುಲ್ಲಾಹು ಕಿತಾಬಹು ಬಿಯಮೀನಿ, ಪುನರುತ್ಥಾನದ ದಿನದಂದು ಅವನ ಕರ್ಮಪತ್ರಗಳು ಅವನ ಬಲಗೈಯಲ್ಲಿ ನೀಡುತ್ತಾನೆ. ವಯಮುರ್ರು ಅಲ ಸಿರಾತಿಕಲ್ ಬರ್ಕ್, ಹಾಗೂ ಪುಲ್ ಸಿರಾತ್ ಮೇಲೆ ಮಿಂಚಿನಂತೆ ಹಾದು ಹೋಗುತ್ತಾನೆ. ವಯದ್ಖುಲುಲ್ ಜನ್ನತ ಬಿಗೈರಿ ಹಿಸಾಬ್, ಹಾಗೂ ಯಾವುದೇ ಲೆಕ್ಕಾಚಾರವಿಲ್ಲದೆ ಅವನಿಗೆ ಸ್ವರ್ಗದಲ್ಲಿ ದಾಖಲಿಸುತ್ತಾನೆ. ಸೊ ಈ ಐದು ಉಡುಗೊರೆಗಳು ಅಲ್ಲಾಹನು ನಮಾಜನ್ನು ನಿರಂತರವಾಗಿ ನಿರ್ವಹಿಸುವವನಿಗೆ ನೀಡುತ್ತಾನೆ. ಈಗ ವೀಕ್ಷಕರೇ, ಇಂದು ಈ ಜಗತ್ತಿನಲ್ಲಿ ಆಗುತ್ತಿರುವ ಎಲ್ಲ ಹೋರಾಟದ ಕಾರಣವೇನು? ದಾರಿಗಳಲ್ಲಿ ಓಡಾಡುತ್ತಿರುವ ಜನರು, ರಸ್ತೆಗಳಲ್ಲಿ ಚಾಲನೆಯಲ್ಲಿರುವ ಈ ಎಲ್ಲ ಗಾಡಿಗಳು, ಈ ಎಲ್ಲ ವಾಹನಗಳು, ಸಂತೆಯಲ್ಲಿ ತೆರೆದಿರುವ ಈ ಎಲ್ಲ ಅಂಗಡಿಗಳು, ಫ್ಯಾಕ್ಟ್ರೀಸ್ಗಳು, ಸರ್ಕಾರ ನೀಡಿರುವ ಈ ಎಲ್ಲ ಸೌಲಭ್ಯಗಳು, ಬಸ್ಗಳ ಸೌಲಭ್ಯ, ಟ್ರೈನ್ಸ್ಗಳ ಸೌಲಭ್ಯ, ಸರ್ಕಾರಿ ಕಚೇರಿಗಳಲ್ಲಿ ಕುಳಿತಿರುವ ಎಲ್ಲ ಕಾರ್ಯಕರ್ತಗಳು, ಇಡೀ ಜಗತ್ತಿನಲ್ಲಿ ಅಲೆದಾಡುತ್ತಿರುವ ಅಸಂಖ್ಯಾತ ಮಾನವರು ಮತ್ತು ಇವರ ಚಟುವಟಿಕೆಗಳು, ಇವೆಲ್ಲದ ಕಾರಣ ಏನು? ಒಂದೇ ಕಾರಣ ವೀಕ್ಷಕರೇ, ಜೀವನಾಂಶದ ಹುಡುಕಾಟ. ಈ ಜೀವನೋಪಾನದ ಹುಡುಕಾಟ ಮನುಷ್ಯನ ಜೀವನದ ಒಂದು ಮುಖ್ಯ ಭಾಗವಾಗಿದೆ. ಈ ಒಂದು ಜೀವನಾಂಶದ ಹುಡುಕಾಟ ಮನುಷ್ಯನ ಜೀವನದ ಭಾಗ ಇರುತ್ತಿರಲಿಲ್ಲ ಎಂದರೆ ಈ ಜಗತ್ತಿನಲ್ಲಿ ನಡೆಯುತ್ತಿರುವ ಇಷ್ಟೆಲ್ಲ ಚಟುವಟಿಕೆಗಳ ಯಾವುದೇ ಅಸ್ತಿತ್ವವೇ ಇರುತ್ತಿರಲಿಲ್ಲ. ಬಸ್ಗಳಲ್ಲಿ ಕುಳಿತು ನಿಂತು ಅಲ್ಲಿಂದ ಇಲ್ಲಿಗೆ ಪ್ರಯಾಣಿಸುತ್ತಿರುವ ಜನರ ಉದ್ದೇಶವೇನು? ಜೀವನಾಂಶದ ಹುಡುಕಾಟ. ಈ ಟ್ರೈನ್ಸ್ಗಳನ್ನು ಚಲಿಸುತ್ತಿರುವ ಟ್ರೈನ್ ಡ್ರೈವರ್ಸ್ಗಳ ಉದ್ದೇಶವೇನು? ಬಸ್ಗಳನ್ನು ಚಲಿಸುತ್ತಿರುವ ಬಸ್ ಡ್ರೈವರ್ಸ್ಗಳ ಉದ್ದೇಶವೇನು? ವಿಮಾನಗಳನ್ನು ಹಾರಿಸುವ ಪೈಲಟ್ಸ್ಗಳ ಉದ್ದೇಶವೇನು? ಅಂಗಡಿಗಳ ಮಾಲೀಕರ ಉದ್ದೇಶವೇನು? ಕಂಪನೀಸ್ಗಳಲ್ಲಿ ಕೆಲಸ ಮಾಡುವವರ ಬೆಳಿಗ್ಗೆ ನಿದ್ರೆಯನ್ನು ತ್ಯಜಿಸಿ ಸರಿಯಾದ ಟೈಮಿಗೆ ಆಫೀಸ್ ತಲುಪಿ ಕೆಲವೊಮ್ಮೆ ಬಾಸ್ನಿಂದ ಅಸಭ್ಯ ಮಾತುಗಳನ್ನು ಕೇಳಿದರೂ ಸಹ ಪುನಃ ಮಾರನೇ ದಿನ ಅದೇ ಆಫೀಸ್ಗೋಸ್ಕರ ಹೋಗಲು ಬೆಳಿಗ್ಗೆ ಎದ್ದು ತಯಾರಾಗುವ ಜನರ ಉದ್ದೇಶವೇನು? ಜೀವನಾಂಶದ ಹುಡುಕಾಟ. ನಾವು ನೀವು ಪ್ರತಿ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಬೆಳಿಗ್ಗೆ ಎದ್ದು ಕೆಲವರು ಆಫೀಸ್ನಲ್ಲಿ, ಕೆಲವರು ಗದ್ದೆಯಲ್ಲಿ, ಕೆಲವರು ಸಂತೆಯಲ್ಲಿ, ಕೆಲವರು ಫ್ಯಾಕ್ಟ್ರೀಸ್ಗಳಲ್ಲಿ ತನ್ನ ಬೆವರು ಸುರಿಸಿ ಕಷ್ಟಪಟ್ಟು ಹಗಲಿರುಳು ಪರದಾಡುತ್ತಿರುವ ಉದ್ದೇಶವೇನು? ಇದೇ ಜೀವನಾಂಶದ ಹುಡುಕಾಟ ವೀಕ್ಷಕರೇ. ಸೊ ನಮಗೆ ಇದರಿಂದ ತಿಳಿಯುತ್ತದೆ, ಈ ಜಗತ್ತಿನ ಅತ್ಯಂತ ಮುಖ್ಯವಾದ ಸಮಸ್ಯೆ ಜೀವನಾಂಶ. ಇದಕ್ಕಾಗಿಯೇ ಈ ಎಲ್ಲ ಹುಡುಕಾಟ, ಪರೆದಾಟ, ಹೋರಾಟ.
ನಮ್ಮ ಈ ಒಂದು ಸಮಸ್ಯೆ ಬಗೆಹರಿದರೆ ನಮ್ಮ ಜೀವನ, ನಮ್ಮ ಬದುಕು ನೆಮ್ಮದಿಯಿಂದ ಸಾಗುತ್ತದೆ, ಹೌದಲ್ಲವೇ? ಈ ಜಗತ್ತಿನಲ್ಲಿ ಮನುಷ್ಯನ ಅತ್ಯಂತ ಮುಖ್ಯವಾದ ಏಕೈಕ ಸಮಸ್ಯೆ ಜೀವನಾಂಶ. ಜೀವನಾಂಶವನ್ನು ಹೊರತುಪಡಿಸಿ ಈ ಜಗತ್ತಿನಲ್ಲಿ ಮನುಷ್ಯನಿಗೆ ಬೇರೆ ಯಾವುದೇ ಸಮಸ್ಯೆ ಮುಖ್ಯವಲ್ಲ. ಸೊ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಏನು ಹೇಳಿದರು? ನಮಾಜನ್ನು ಪಾಲಿಸುವವನಿಗೆ ಅಲ್ಲಾಹನು ನೀಡುವ ಮೊಟ್ಟ ಮೊದಲ ಉಡುಗೊರೆ ಜೀವನಾಂಶದಲ್ಲಿ ಬರಕತ್, ಅರ್ಥಾತ್ ಸಂಪೂರ್ಣ ರೂಪದಲ್ಲಿ ಉತ್ತಮ ಜೀವನಾಂಶ. ಹಾಗೂ ಜೀವನಾಂಶವೆಂದರೆ ಕೇವಲ ಆಹಾರವಲ್ಲ, ಮನುಷ್ಯನ ಎಲ್ಲ ಅಗತ್ಯಗಳು. ಇದನ್ನು ರೋಸಿ ಎನ್ನುತ್ತಾರೆ ಉರ್ದು ಭಾಷೆಯಲ್ಲಿ, ಅರಬ್ಬಿ ಭಾಷೆಯಲ್ಲಿ ರಿಸ್ಕ್ ಅಥವಾ ಐಶ್ ಎನ್ನುತ್ತಾರೆ. ಬಟ್ಟೆ, ಮನೆ, ಗಾಡಿ, ಗಂಡ, ಹೆಂಡತಿ, ಮಕ್ಕಳು, ಆರೋಗ್ಯ, ಕೆಲಸ, ಹಣ, ಸಂಪತ್ತು, ಮಾನವನಿಗೆ ಅಗತ್ಯವಾಗಿರುವ ಎಲ್ಲ ಉಪಕರಣಗಳನ್ನು ಜೀವನಾಂಶ ಎನ್ನುತ್ತಾರೆ. ಸೊ ನಮಾಜನ್ನು ಪಾಲಿಸುವವನಿಗೆ ಈ ಜಗತ್ತಿನಲ್ಲಿ ಯಾವುದೇ ಸಮಸ್ಯೆ ಉಂಟಾಗುವುದಿಲ್ಲ. ಈ ಜಗತ್ತಿನ ಅತ್ಯಂತ ಮುಖ್ಯವಾದ ಅಂಶ ಜೀವನಾಂಶ, ಅವನಿಗೆ ಅದೇ ಉತ್ತಮ ರೂಪದಲ್ಲಿ ಲಭ್ಯವಾಗುತ್ತದೆ. ಅರ್ಥಾತ್ ಈ ಜಗತ್ತಿನ ಎಲ್ಲ ಸಮಸ್ಯೆಗಳು ಬಗೆಹರಿದವು ನಮಾಜನ್ನು ಪಾಲಿಸುವವರ. ನಂತರ ಈ ಜಗತ್ತಿನಿಂದ ಮನುಷ್ಯ ಎಲ್ಲಿ ಹೋಗುವನು? ಮರಣದ ನಂತರ ಸಮಾಧಿಯಲ್ಲಿ. ಸೊ ಸಮಾಧಿಯಲ್ಲಿ ಮನುಷ್ಯನು ಎದುರಿಸುವ ಏಕೈಕ ಸಮಸ್ಯೆ ಅಜಾಬೆ ಕಬರ್, ಸಮಾಧಿಯ ಶಿಕ್ಷೆ. ಇದನ್ನು ಹೊರತುಪಡಿಸಿ ಸಮಾಧಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಮುನ್ಕರ್ ನಕೀರ್ ಬಂದ ನಂತರ ಉತ್ತರ ನೀಡಿದರೆ ಅಜಾಬೆ ಕಬರ್ ಆಗುವುದಿಲ್ಲ, ಉತ್ತರ ನೀಡಲಿಲ್ಲ ಎಂದರೆ ಅಜಾಬೆ ಕಬರ್ ಆಗುತ್ತದೆ. ಸೊ ಅಜಾಬೆ ಕಬರ್ ಒಂದೇ ಏಕೈಕ ಸಮಸ್ಯೆ ಸಮಾಧಿಯಲ್ಲಿ. ಸೊ ನಮಾಜನ್ನು ಪಾಲಿಸುವವರಿಗೆ ಸುವಾರ್ತೆ, ಅಲ್ಲಾಹನು ಅವರಿಗೆ ನಮಾಜಿನ ಬದಲು ನೀಡುವ ಎರಡನೇ ಉಡುಗೊರೆ ಸಮಾಧಿಯ ಶಿಕ್ಷೆಯಿಂದ ರಕ್ಷಣೆ. ಸುಬ್ಹಾನಲ್ಲಾಹ್. ಈಗ ಸಮಾಧಿಯಿಂದ ಮನುಷ್ಯ ಹೋಗುವವನು ಪಾಪ ಪುಣ್ಯಗಳ ಲೆಕ್ಕಾಚಾರಕ್ಕೆ, ನಾಮೆ ಆಮಾಲ್ ತೂಕ ಆಗುವ ಜಾಗಕ್ಕೆ, ಮೀಜಾನ್ ಬಳಿ. ಯಾರ ಪುಣ್ಯದ ಭಾರ ಜಾಸ್ತಿ ಇದೆ, ಯಾರ ಪಾಪಗಳ ಭಾರ ಜಾಸ್ತಿ ಇದೆ ಎಂದು ಮೀಜಾನ್ನಲ್ಲಿ ತೂಗಲಾಗುತ್ತದೆ. ಸೊ ಮನುಷ್ಯನ ಇಲ್ಲಿಂದ ಮುಂದಿನ ಜೀವನ ಮೀಜಾನಿನ ಮಾಪಕಗಳ ತಕ್ಕಡಿಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಯಾರ ಪುಣ್ಯಗಳು ಭಾರವಾಗಿರುತ್ತವೋ ಅವರನ್ನು ಬಲಗೈಯಲ್ಲಿ ಅವರ ನಾಮ ಅಮಾಲ್ ನೀಡಲಾಗುತ್ತದೆ, ಅವರ ಕರ್ಮಪತ್ರಗಳು. ಹಾಗೂ ಯಾರ ಪಾಪಗಳು ಭಾರವಾಗುತ್ತವೋ ಅವರನ್ನು ನಾಮ ಅಮಾಲ್ ಎಡಗೈಯಲ್ಲಿ ನೀಡಲಾಗುತ್ತದೆ. ಸೊ ನಮಾಜಿನ ಪಾಲನೆ ಮಾಡುವವರಿಗೆ ಅಲ್ಲಾಹನು ನೀಡುವ ಮೂರನೇ ಬಹುಮಾನ ಕಯಾಮತ್ ದಿನ ನಾಮೆ ಆಮಾಲ್ ಬಲಗೈಯಲ್ಲಿ.
ಸೊ ನಮಾಜ್ ಪಾಲಿಸುವವರಿಗೆ ಇಲ್ಲಿಯೂ ಸಹ ವಿಜಯ. ನಂತರ ಇಲ್ಲಿಂದ ಮನುಷ್ಯ ಪುಲ್ ಸಿರಾತ್ ಕಡೆ ಹೋಗುತ್ತಾನೆ. ಪುಲ್ ಸಿರಾತ್ ಎಂದರೆ ನರಕದ ಮೇಲೆ ನಿರ್ಮಿಸಿರುವ ಒಂದು ಸೇತುವೆ, ಒಂದು ಸಾವಿರದ ಐನೂರು ವರ್ಷಗಳ ಕಾಲದ ಒಂದು ಸೇತುವೆ. ಅರ್ಥಾತ್ ಮನುಷ್ಯ ಅದರ ಮೇಲೆ ನಡೆಯಲು ಪ್ರಾರಂಭಿಸಿದರೆ ಅದನ್ನು ಸಂಪೂರ್ಣವಾಗಿ ಹಾದು ಹೋಗಲು ಸುಮಾರು ಒಂದು ಸಾವಿರದ ಐನೂರು ವರ್ಷ ಬೇಕಾಗಿರುತ್ತದೆ ಎಂದು ಉಲಮಾರವರು ಬರೆದಿದ್ದಾರೆ. ಕೆಳಗಡೆ ನರಕ, ಆ ನರಕದ ಬೆಂಕಿಯ ಶಾಖ ಹಾಗೂ ಈ ಸೇತುವೆ ಹೇಗಿರುತ್ತೆಂದರೆ ಕೂದಲಿಗಿಂತಲೂ ಸೂಕ್ಷ್ಮ, ಕತ್ತಿಗಿಂತ ಹರಿತ. ಸೊ ಕಲ್ಪನಿಸಿ ವೀಕ್ಷಕರೇ, ಅದನ್ನು ನಾವು ಹಾದು ಹೋಗುವುದು ಹೇಗೆ? ಆದರೆ ನಮಾಜಿನ ಪಾಲನೆ ಮಾಡುವವರಿಗೆ ಇಲ್ಲಿಯೂ ಸಹ ಸಮಸ್ಯೆ ಇಲ್ಲ ವೀಕ್ಷಕರೇ. ಏಕೆಂದರೆ ನಮಾಜಿನ ಪಾಲನೆ ಮಾಡುವವರಿಗೆ ಅಲ್ಲಾಹನು ನೀಡುವ ನಾಲ್ಕನೇ ಬಹುಮಾನ ಪುಲ್ ಸಿರಾತಿನ ಮೇಲೆ ಮಿಂಚಿನಂತೆ ಸಿಡಿಲಿನಂತೆ ಹಾದು ಹೋಗುವುದು. ಸಿಡಿಲು ಮಿಂಚು ಒಂದು ಸೆಕೆಂಡ್ನಿಂದ ಕಡಿಮೆ ಸಮಯದಲ್ಲಿ ಗಗನದಿಂದ ಭೂಮಿವರೆಗೆ ಬಂದು ಪುನಃ ಹೋಗುತ್ತದೆ. ಸೊ ಅದೇ ರೀತಿ ಈ ಒಂದು ಸಾವಿರದ ಐನೂರು ವರ್ಷಗಳ ಬೇಕಾಗಿರುವ ಈ ಪುಲ್ ಸಿರಾತನ್ನು ಅಲ್ಲಾಹನು ನಮಾಜಿನ ಪಾಲನೆ ಮಾಡುವವರಿಗೆ ಒಂದು ಸೆಕೆಂಡ್ನಿಂದ ಕಡಿಮೆ ಸಮಯದಲ್ಲಿ ಹಾದು ಹೋಗುವಂತೆ ಸೌಲಭ್ಯ ನೀಡುತ್ತಾನೆ. ಸೊ ಇಲ್ಲಿಯೂ ಕೂಡ ಯಾವುದೇ ಸಮಸ್ಯೆ ಇಲ್ಲ ನಮಾಜನ್ನು ಪಾಲಿಸುವ ಜನರಿಗೆ. ಪುಲ್ ಸಿರಾತಿನ ನಂತರ ಬರುವ ಮುಂದಿನ ಹಂತ ಸ್ವರ್ಗ. ಸ್ವರ್ಗಕ್ಕೆ ಹೋಗುವ ಮುನ್ನ ಅಲ್ಲಾಹನು ಭಕ್ತರಿಂದ ಲೆಕ್ಕ ಕೇಳುತ್ತಾನೆ. ಅವನು ನಮಗೆ ನೀಡಿರುವ ಎಲ್ಲ ಉಡುಗೊರೆಗಳ, ಅವನ ಎಲ್ಲ ನಮ್ಮ ಮೇಲೆ ಆಗಿರುವ ಅನುಗ್ರಹಗಳ ಲೆಕ್ಕ, ಪ್ರತಿಯೊಂದು ಆಹಾರದ ಒಂದು ಕಣದ ಲೆಕ್ಕ, ನಾವು ಕುಡಿದಿರುವ ಬಳಸಿರುವ ಪ್ರತಿಯೊಂದು ನೀರಿನ ಹನಿಯ ಲೆಕ್ಕ, ಅವನು ನಮಗೆ ನೀಡಿದ ಸಮಯದ ಪ್ರತಿಯೊಂದು ಕ್ಷಣದ ಲೆಕ್ಕ. ಆದರೆ ನಮಾಜ್ ಪಾಲನೆ ಮಾಡುವವರಿಗೆ ಇಲ್ಲಿಯೂ ಕೂಡ ಯಾವುದೇ ಸಮಸ್ಯೆ ಇಲ್ಲ. ಅಲ್ಲಾಹನು ನಮಾಜಿ ಜನರನ್ನು ನೀಡುವ ಐದನೇ ಬಹುಮಾನ ಏನೆಂದರೆ ಲೆಕ್ಕಾಚಾರ ಇಲ್ಲದೆ ಸ್ವರ್ಗದಲ್ಲಿ ದಾಖಲೆ. ಸುಬ್ಹಾನಲ್ಲಾಹ್. ಈಗ ಸ್ವರ್ಗಕ್ಕೆ ಹೋದ ನಂತರ ಸಮಸ್ಯೆ ಎನ್ನುವ ಪದದ ಯಾವುದೇ ಅಸ್ತಿತ್ವವೇ ಇರುವುದಿಲ್ಲ. ಸೊ ನಮಗೆ ಇನ್ನೇನು ಬೇಕು ವೀಕ್ಷಕರೇ? ನಮ್ಮ ಪ್ರತಿ ಒಂದು ಸಮಸ್ಯೆ ಈಗ ಬಗೆಹರಿದಿದೆ. ಈ ಲೋಕದ ಪ್ರಮುಖ ಸಮಸ್ಯೆ ಜೀವನಾಂಶ, ಅದರಲ್ಲಿ ಬರಕತ್ ನಮಗೆ ಸಿಕ್ಕಿದೆ. ನಂತರ ಈ ಲೋಕದಿಂದ ನಾವು ಹೋಗುವುದು ಸಮಾಧಿ. ಅಲ್ಲಿಯ ಮುಖ್ಯವಾದ ಸಮಸ್ಯೆ ಅಜಾಬೆ ಕಬರ್, ಸಮಾಧಿಯ ಶಿಕ್ಷೆ, ಅದರಿಂದಲೂ ರಕ್ಷಣೆ. ಸಮಾಧಿಯಿಂದ ಕಯಾಮತ್ ದಿನ ಏಳುವಾಗ ನಾವು ಎದುರಿಸುವ ಮುಖ್ಯ ಸಮಸ್ಯೆ ಮೀಜಾನ್. ಅಲ್ಲಿಯೂ ಬಲಗೈಯಲ್ಲಿ ನಮಗೆ ನಮ್ಮ ನಾಮಯ ಆಮಾಲ್, ನಮ್ಮ ಕರ್ಮಪತ್ರಗಳು ನೀಡಲಾಗುತ್ತದೆ. ನಂತರ ನಮ್ಮ ಮುಂದೆ ಬರುವ ಸಮಸ್ಯೆ ಪುಲ್ ಸಿರಾತ್, ಅದರ ಮೇಲೂ ಕೂಡ ಸಿಡಿಲಿನಂತೆ ಹಾದು ಹೋಗುತ್ತೇವೆ. ನಂತರ ಸ್ವರ್ಗದ ಹಾಗೂ ನಮ್ಮ ನಡುವೆ ಇರುವ ಏಕೈಕ ಅಂತರ ಲೆಕ್ಕಾಚಾರ. ಈ ಲೆಕ್ಕಾಚಾರದಿಂದ ಕೂಡ ಮುಕ್ತಾಯ ನಮಗೆ ಸಿಕ್ಕಿದೆ.
ಸೊ ನಾವು ಫೇಸ್ ಮಾಡಬೇಕಾದ ಬೇರೆ ಸಮಸ್ಯೆ ಇನ್ನೇನು? ನಮ್ಮ ಈ ಲೋಕದ ಜೀವನವು ಸಫಲ, ಭೂಲೋಕದ ಜೀವನವು ಸಫಲ. ಈ ಯಶಸ್ಸನ್ನು ಪಡೆಯಲು ನಾವು ಮಾಡಬೇಕಾದ ಏಕೈಕ ಕಾರ್ಯ ನಮಾಜಿನ ಪಾಲನೆ ವೀಕ್ಷಕರೇ, ಅಷ್ಟೆ. ಇದು ಅದು ನಮ್ಮ ಇಪ್ಪತ್ನಾಲ್ಕು ಗಂಟೆಯ ದಿನದಲ್ಲಿ ಕೇವಲ ಐದು ಬಾರಿ. ಒಂದು ನಮಾಜ್ಗೋಸ್ಕರ ನಾವು ಕೇವಲ ಹತ್ತು ನಿಮಿಷ ಎಂದು ತೆಗೆದರೂ ಸಹ ಐವತ್ತು ನಿಮಿಷವಾಗುತ್ತದೆ. ಇಪ್ಪತ್ತ್ಮೂರು ಗಂಟೆ ಪ್ಲಸ್ ಹತ್ತು ನಿಮಿಷ ನಮ್ಮ ಬೇರೆ ಕೆಲಸಕ್ಕೋಸ್ಕರ, ಹಾಗೂ ಕೇವಲ ಐವತ್ತು ನಿಮಿಷ ಒಂದು ದಿನದಲ್ಲಿ ಈ ನಮಾಜ್ಗೋಸ್ಕರ ನಾವು ತೆಗೆದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಈ ಲೋಕದಲ್ಲೂ ಹಾಗೂ ಭೂಲೋಕದಲ್ಲೂ. ಹಾಗೂ ನಾನು ಪ್ರತಿ ಬಾರಿ ನಮಾಜಿನ ಪಾಲನೆ ಮಾಡುವವರು ಎಂದು ಉಲ್ಲೇಖಿಸಿದ್ದೇನೆ, ನಮಾಜನ್ನು ನಿರ್ವಹಿಸುವವರು ಎಂದು ಹೇಳಿಲ್ಲ. ಏಕೆಂದರೆ ನಮಾಜನ್ನು ನಿರ್ವಹಿಸುವುದು ಬೇರೆ, ನಮಾಜಿನ ಪಾಲನೆ ಇದು ಬೇರೆ ವಿಷಯ. ನಿರ್ವಹಿಸುವವರು ಬಹಳ ಜನರುಂಟು. ಸಮಯ ಸಿಕ್ಕಿದಾಗ ದಿನದಲ್ಲಿ ಒಂದು ನಮಾಜ್ ಅಥವಾ ಎರಡು ನಮಾಜ್, ವಾರದಲ್ಲಿ ಒಂದು ಕೇವಲ ಜುಮ್ಮಾ ನಮಾಜ್, ಅಥವಾ ವರ್ಷದಲ್ಲಿ ಕೇವಲ ಶಬ್ಬೆ ಬರಾತ್ ಹಾಗೂ ಶಬ್ಬೆ ಖದರ್ನಲ್ಲಿ, ಅದು ಇಲ್ಲ ಎಂದರೆ ವರ್ಷದಲ್ಲಿ ಕೇವಲ ಈದುಲ್ ಅಜ್ಹಾ ಹಾಗೂ ಈದುಲ್ ಫಿತ್ರ್ ನಮಾಜ್, ಇವರೂ ಕೂಡ ನಮಾಜನ್ನು ನಿರ್ವಹಿಸುವವರು. ಆದರೆ ವೀಕ್ಷಕರೇ, ಈ ಬಹುಮಾನಗಳು ನಮಾಜನ್ನು ನಿರ್ವಹಿಸುವವರಿಗಲ್ಲ, ನಮಾಜಿನ ಪಾಲನೆ ಮಾಡುವವರಿಗೆ. ನಮಾಜಿನ ಪಾಲನೆ ಏನೆಂದರೆ ನಿರಂತರವಾಗಿ ಯಾವುದೇ ನಮಾಜನ್ನು ಬಿಡದೆ ನಿರ್ವಹಿಸುವುದು, ಪ್ರತಿ ನಮಾಜ್ಗಾಗಿ ಸಮಯ ತೆಗೆಯುವುದು, ಕೆಲಸ, ವ್ಯಾಪಾರ, ಅದು ಇದು ಎಂದು ನೆಪ ರಚಿಸಿಕೊಂಡು ನಮಾಜ್ ಬಿಡದೆ ಪ್ರತಿ ಸಂದರ್ಭದಲ್ಲಿ ನಮಾಜ್ ನಿರ್ವಹಿಸುವುದು. ಹಾಂ, ಯಾರಾದರೂ ಅತ್ಯಂತ ಕಠಿಣ ರೋಗದಲ್ಲಿ ಸಿಲುಕಿದ್ದರೆ, ಯಾವುದೇ ಒಂದು ಸಂಕಟದಲ್ಲಿದ್ದರೆ, ಶರೀಯತ್ ಜಾಯಜ್ ಮಾಡಿರುವ, ಶರೀಯತ್ ಅನುಮತಿಸಿರುವ ಕಾರಣದಿಂದ ನಮಾಜ್ ಬಿಟ್ಟರೆ ಈ ಬಹುಮಾನಗಳಿಂದ ಅವರು ವಂಚಿತರಾಗುವುದಿಲ್ಲ. ಆದರೆ ನಮ್ಮ ಕಡೆಯಿಂದ ಬಟ್ಟೆ ಸ್ವಚ್ಛವಿಲ್ಲ, ಮೂಡಿಲ್ಲ, ಸ್ನಾನ ಮಾಡಿಲ್ಲ, ಮನಸ್ಸಾಗುತ್ತಿಲ್ಲ, ಟೈಮ್ ಸಿಗುತ್ತಿಲ್ಲ, ಅಂಗಡಿಯಲ್ಲಿ ಗಿರಾಕಿ, ಅದು ಇದು ಎಂದು ಈ ರೀತಿಯ ನೆಪ ಶರೀಯತಿನಲ್ಲಿ ಅನುಮತಿಸಲಾಗುವುದಿಲ್ಲ. ಈಗ ಯಾರಾದರೂ ಇಲ್ಲಿಯವರೆಗೆ ಸಾಕಷ್ಟು ನಮಾಜನ್ನು ಬಿಟ್ಟಿದ್ದರೆ ಒಮ್ಮೆ ಅಲ್ಲಾಹನಿಂದ ನಿಜವಾದ ಮನದಿಂದ ಅಳುತ್ತಾ ಅಲ್ಲಾಹನಿಂದ ಒಮ್ಮೆ ಕ್ಷಮೆ ಕೇಳಿಕೊಳ್ಳಿ. ಅಲ್ಲಾಹನು ಎಲ್ಲ ಪಾಪಗಳನ್ನು ಕ್ಷಮಿಸಲು ಸಿದ್ಧನಾಗಿದ್ದಾನೆ. ಹಾಗೂ ಇಲ್ಲಿಂದ ತನ್ನ ಸಂಪೂರ್ಣ ಜೀವನದಲ್ಲಿ ಎಂದಿಗೂ ನಾನು ನಮಾಜ್ ಬಿಡುವುದಿಲ್ಲ ಎಂದು ಮನಸ್ಸು ಮಾಡಿಕೊಳ್ಳಿ, ತನ್ನಿಂದ ಆಣೆ ಮಾಡಿಕೊಳ್ಳಿ. ಪ್ರತಿಯೊಂದು ಸಮಯದಲ್ಲೂ, ಪ್ರತಿಯೊಂದು ಸಂದರ್ಭದಲ್ಲೂ, ಸಂತೋಷದಲ್ಲೂ ದುಃಖದಲ್ಲೂ, ಪ್ರಯಾಣದಲ್ಲೂ, ತನ್ನ ಮನೆಯಲ್ಲೂ ಬೇರೆಯವರ ಮನೆಯಲ್ಲೂ, ವ್ಯಾಪಾರದಲ್ಲೂ ನೌಕರಿಯಲ್ಲೂ, ನಿದ್ರೆಯಲ್ಲೂ ಅನಾರೋಗ್ಯದಲ್ಲೂ, ಪ್ರತಿಯೊಂದು ಸಮಯದಲ್ಲಿ ನನ್ನ ದೇಹದಲ್ಲಿ ಶಕ್ತಿ ಇರುವವರೆಗೆ ನಾನು ನಮಾಜನ್ನು ನಿರ್ವಹಿಸುವ ಶಕ್ತಿಯನ್ನು ಹೊಂದಿದ್ದರೆ ಖಂಡಿತವಾಗಿ ನಾನು ನಮಾಜ್ ನಿರ್ವಹಿಸುತ್ತೇನೆ, ಯಾವುದೇ ನೆಪವನ್ನು ರಚಿಸಿಕೊಂಡು ಸೋಮಾರಿಯಾಗಿ ನಮಾಜನ್ನು ಬಿಡುವುದಿಲ್ಲ ಎಂದು ಹಿಂದೆ ಅಲ್ಲಾಹನಿಂದ ಕ್ಷಮೆ ಕೇಳಿ ಈ ಮನಸ್ಸನ್ನು ಮಾಡಿಕೊಳ್ಳಿ. ನೀವು ಕೂಡ ಹಿಂದೆ ನಮಾಜನ್ನು ಬಿಟ್ ಬಿಟ್ಟಿದ್ದರೂ ಸಹ ನೀವು ಕೂಡ ಈ ಬಹುಮಾನಗಳನ್ನು, ಈ ಉಡುಗೊರೆಗಳನ್ನು ಪಡೆಯುವರಲ್ಲಿ ಶಾಮಿಲ್ ಆಗಬಹುದು ವೀಕ್ಷಕರೇ. ನಮ್ಮ ಶರೀಯತ್ ಬಹಳ ಸುಲಭವಾಗಿದೆ ವೀಕ್ಷಕರೇ, ಆದರೆ ನಮ್ಮ ಶರೀಯತಿನ ಆದೇಶಗಳು ಅಷ್ಟೇ ಕಡ್ಡಾಯವಾಗಿವೆ. ನಮಾಜನ್ನು ಯಾವುದೇ ಸಂದರ್ಭದಲ್ಲೂ ನಾವು ಬಿಡುವ ಹಾಗಿಲ್ಲ. ನಾವು ನಮಾಜನ್ನು ಬಿಡಲಿಲ್ಲ ಎಂದರೆ ಈ ಐದು ಬಹುಮಾನಗಳಿಂದ ನಮ್ಮ ಸಂಪೂರ್ಣ ಜೀವನ, ಈ ಲೋಕದ ಜೀವನವು, ಪರಲೋಕದ ಜೀವನವು, ನಮ್ಮ ಸಂಪೂರ್ಣ ಜೀವನ ಆನಂದಗಳಲ್ಲಿ, ಸಂತೋಷಗಳಲ್ಲಿ, ನೆಮ್ಮದಿಯಲ್ಲಿ ಕಳೆಯುತ್ತದೆ ಇನ್ಶಾ ಅಲ್ಲಾಹು ತಆಲಾ. ಸೊ ಅಲ್ಲಾಹನಿಂದ ವಿನಂತಿ, ಅಲ್ಲಾಹ್ ನಮ್ಮೆಲ್ಲರನ್ನು ನಮಾಜಿಗೆ ಅದರ ನಿಜವಾದ ಸರಿಯಾದ ಮಹತ್ವ ನೀಡಿ, ನಮಾಜಿನ ಮಹತ್ವವನ್ನು ಅರ್ಥ ಮಾಡಿಕೊಂಡು ತನ್ನ ಸಂಪೂರ್ಣ ಜೀವನ ಕೊನೆಯ ಉಸಿರಿನವರೆಗೂ ನಮಾಜನ್ನು ಮಿಸ್ ಮಾಡದೆ ಎಲ್ಲ ನಮಾಜ್ಗಳನ್ನು ನಿರ್ವಹಿಸಲು ಅಲ್ಲಾಹನು ನಮಗೆಲ್ಲರನ್ನು ಅನುವು ಮಾಡಿಕೊಡಲಿ. ವಮಾ ಅಲೈನಾ ಇಲ್ಲಲ್ ಬಲಾಗ್.